ಫ್ಲ್ಯಾಪ್ಸ್ ಅಂತ ಬರುತ್ತೆ, ಸೈಡಲ್ಲಿ ರೆಕ್ಕೆಗಳಿರ್ತಾವಲ್ಲ, ಆ ರೆಕ್ಕೆಗಳಿಂದ ಅವು ಆ್ಯಕ್ಚುಲಿ ಹಾರಾಡಬೇಕಾದ್ರೆ ಆ ರೆಕ್ಕೆಗಳು ನಾರ್ಮಲ್ ಆಗಿರ್ತವೆ. ಇಳಿಬೇಕಾದ್ರೆ ಮತ್ತೆ ಟೇಕ್ ಆಫ್ ಆಗಬೇಕಾದ್ರೆ, ಮೇಲಕ್ಕೆ ಹೋಗ್ಬೇಕಾದ್ರೆ ರೆಕ್ಕೆಗಳನ್ನ ಸ್ವಲ್ಪ ಮುಂದಕ್ಕೆ ತರ್ತವೆ. ಅವು ಸ್ಲೈಡ್ ಆಗೋ ಥರ ಇರ್ತವೆ, ಪಾರ್ಟ್ ಪಾರ್ಟ್ ಆಗಿರ್ತವೆ, ಸ್ಲೈಡ್ ಆಗ್ತವೆ, ಹಿಂದಕ್ಕೆ ಹೋಗ್ತವೆ. ಅದನ್ನು ಕೆಲವು ಆ ಫ್ಲೈಟಿನ ರಚನೆಯ ಆಧಾರದ ಮೇಲೆ, ಭಾರದ ಆಧಾರದ ಮೇಲೆ ಒಂದೊಂದು ಫ್ಲೈಟ್ಗೂ ಒಂದೊಂದು ಡಿಗ್ರಿ ಇರುತ್ತೆ. ಇಷ್ಟು ಡಿಗ್ರಿ ಬೆಂಡ್ ಆಗಿರಬೇಕು, ಮೇಲಕ್ಕೆ ಹೋಗಿರಬೇಕು, ಏನೆಲ್ಲ ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರ ತಪ್ಪಾಗಿತ್ತಾ ಅಥವಾ ಕೆಟ್ಟೋಗಿತ್ತಾ, ಫ್ಲ್ಯಾಪ್ಗಳು ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ವಾ, ಅದು ಒಂದು ಅನುಮಾನ ಬರ್ತಿದೆ. ಇನ್ನೊಂದು, ಪೈಲಟ್ಗಳೇ ತಪ್ಪು ಮಾಡಿರಬಹುದಾ? ಫಸ್ಟ್ ಆಫೀಸರ್ ಇದ್ರಲ್ಲ, ಅವ್ರ ಕಡೆಯಿಂದ ತಪ್ಪಾಗಿರ್ಬೋದಾ? ಕ್ಯಾಪ್ಟನ್ ನೀವು ವೀಲ್ಸ್ ಮೇಲೆತ್ತಿ ಅಂತ ಕ್ಯಾಪ್ಟನ್ ಹೇಳಬೇಕು, ಯಾಕಂದರೆ ಕ್ಯಾಪ್ಟನ್ ಫ್ಲೈಟನ್ನು ಕಂಟ್ರೋಲ್ ಮಾಡ್ತಿರ್ತಾರೆ ಟೇಕ್ ಆಫ್ ಟೈಮಲ್ಲಿ. ಮಿಕ್ಕಿದ ಆಪರೇಷನ್ಸ್ ಎಲ್ಲ ಮಾಡೋದು first officer. Captain take off ಆದ ತಕ್ಷಣವೇ ವೀಲ್ಸ್ ಅಪ್ ಮಾಡು ಅಂತ ಹೇಳಿದಾಗ ಬೈ ಮಿಸ್ಟೇಕ್ ವೀಲ್ಸ್ ಅಪ್ ಮಾಡೋ ಬದಲು ಫ್ಲ್ಯಾಪ್ಗಳನ್ನು ಅಪ್ ಮಾಡಿದ್ರ ಫಸ್ಟ್ ಆಫೀಸರ್, ಅದು ಒಂದು ಅನುಮಾನ ಕಾಡ್ತಾ ಇದೆ.